ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಬಳಶೆಟ್ಟಹಾಳ ಗ್ರಾಮದಲ್ಲಿ ಇಂದು ಶ್ರೀ ಕನಕದಾಸರ ಜಯಂತಿ ಆಚರಣೆ ಅದ್ದೂರಿಯಾಗಿ ಆಚರಿಸಲಾಯಿತು. ಶ್ರೀ ಕನಕದಾಸರ ಭಾವಚಿತ್ರಕ್ಕೆ ಶ್ರೀ ಸಿದ್ದಲಿಂಗಯ್ಯ ಶಾಸ್ತ್ರಿ ಪೂಜೆ ಸಲ್ಲಿಸಿ ಮೆರವಣಿಗೆಗೆ ಚಾಲನೆ ನೀಡಿದರು. ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮಹಿಳೆಯರು ಕಳಸ ಹೊತ್ತು ಮೆರವಣಿಗೆ ಮಾಡಿದರು. ಡೊಳ್ಳು ಬಾರಿಸುವುದರ ಮೂಲಕ ಮೆರವಣಿಗೆ ಮಾಡಿದರು. ಬಳಶೆಟ್ಟಿಹಾಳ ಗ್ರಾಮದ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳಿಂದ ಗ್ರಾಮಸ್ಥರು ಆಗಮಿಸಿ ಮೆರವಣಿಗೆಯಲ್ಲಿ ಪಾಲ್ಗೊಂಡು ಶ್ರೀ ಭಕ್ತ ಕನಕದಾಸರ ಜಯಂತಿಯನ್ನ ಯಶಸ್ವಿಗೊಳಿಸಿದರು ಹಾಗೂ ಸುತ್ತಮುತ್ತಲಿನ ಗ್ರಾಮಗಳಿಂದ ಆಗಮಿಸಿದ ಗ್ರಾಮಸ್ಥರಿಗೆ ಪ್ರಸಾದ ವ್ಯವಸ್ಥೆ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಬಾಳಪ್ಪ ಮಾಳಿ, ಸಾಯಿಬಣ್ಣ ಕ್ಯಾತ್ನಾಳ್, ಬಸವರಾಜ ಜಡೇಜಲ್ಲಿ, ಶ್ರೀ ಸಿದ್ದಲಿಂಗಯ್ಯ ಶಾಸ್ತ್ರಿ, ನಂದಪ್ಪ ಮಾಳಿ ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಅಲ್ಲಿ ಡೊಳ್ಳಿನೊಂದಿಗೆ ಭಾಳ ವಿಜೃಂಭಣೆಯಿಂದ ಮಾಡುತ್ತೇವೆ. ಅನ್ನ ಪ್ರಸಾದ ಮತ್ತು ಕುಂಭ ಕಳಸ ಪ್ರತಿ ವರ್ಷವೂ ನಮ್ಮ ಊರಿನ ಎಲ್ಲರೂ ಸ ಎಲ್ಲ ಸಮಾಜದವರು ಕೂಡಿ ಬಹಳ ಖುಷಿಯಿಂದ ಸಂತೋಷದಿಂದ ಮಾಡುತ್ತೇವೆ. ಅವರಿವರು ಅನ್ನೋದು ಎಲ್ಲರೂ ಗಣ್ಯ ವ್ಯಕ್ತಿಗಳು ನಮಗೆ ಎಲ್ಲರೂ ಎಲ್ಲ ಸಮಾಜದವರು ಕೂಡಿ ಪ್ರತಿ ವರ್ಷವೂ ಭಾಳ ವಿಜೃಂಭಣೆಯಿಂದ ಮಾಡ್ತೇವೆ ನಾವು.
ಎಲ್ಲ ಸಮಾಜದವರು ಕೂಡಿ ಒಗ್ಗೂಡಿ ಭಾಳ ವಿಜೃಂಭಣೆಯಿಂದ
ಪೂಜಾವನ್ನು ಯಾರು ನೆರವೇರಿಸಿದ್ರು ಸರ?
ಪೂಜ್ಯರ ಪೂಜ್ಯರಾದ ಶ್ರೀ ವಿದ್ವಾನ್ ಶ್ರೀ ಸಿದ್ಧಲಿಂಗಯ್ಯ ಶಾಸ್ತ್ರಿಗಳು,
ಬಲಶೆಟ್ಟಿಹಾಳ ಮಠದ ಸಿದ್ಧಲಿಂಗ ಶಾಸ್ತ್ರಿಗಳು, ವಿರಕ್ತ ಮಠ ಬಲ್.
ಯಾವ ಮಠ ರೀ ಅವರು?
ವಿರ ವಿರಕ್ತ ಮಠ ಬಲಶೆಟ್ಟಿಹಾಳ.
ನಿಮ್ಮ ಹೆಸ್ರು ಏನಂದ್ರಿ?
ನಮ್ಮ ಹೆಸರು ನಂದಪ್ಪ ಮಾಳಿ, ಗ್ರಾಮ ಪಂಚಾಯತಿ ಸದಸ್ಯರು, ಕಾಮನಟಿಗೆ.